ನಮಸ್ಕಾರ, ನಾನು ಬಿ ಆರ್ ಅಣ್ಣಾಸಾಗರ್, ಸೇಡಂ, ಕಲಬುರಗಿ ಜಿಲ್ಲೆಯ ನಿವಾಸಿ. ನನ್ನ ಕವನದ ಶೀರ್ಷಿಕೆ ಗಿಡ ನೆಡುವ ಬನ್ನಿ. ಬನ್ನಿ ಸೋದರರೇ, ಬನ್ನಿ ಬಾಂಧವರೇ, ಆಚರಿಸುವ ನಾವಿಂದು ವಿಶ್ವ ಪರಿಸರ ದಿನವ. ಬನ್ನಿ ಸೋದರರೇ, ಬನ್ನಿ ಬಾಂಧವರೇ, ಆಚರಿಸುವ ನಾವಿಂದು ವಿಶ್ವ ಪರಿಸರ ದಿನವ. ಸರ್ವಥಾ ಬೇಡ ಬರೀ ಮಾತಿನ, ಬರೀ ಶುಭಾಶಯ ಹಾರೈಕೆಯ ಆಚರಣೆ. ಸರ್ವಥಾ ಬೇಡ ಬರೀ ಮಾತಿನ, ಬರೀ ಶುಭಾಶಯ ಹಾರೈಕೆಯ ಆಚರಣೆ. ಜಗದ ದಿನವಿದು, ಯುಗದ ದಿನವಿದು, ಜೀವ ಪ್ರಪಂಚದ ಉಳಿಗಾಲದ ದಿನವಿದು. ಜಗದ ದಿನವಿದು, ಯುಗದ ದಿನವಿದು, ಜೀವ ಪ್ರಪಂಚದ ಉಳಿಗಾಲದ ದಿನವಿದು. ನೆಡೋಣ ತಪ್ಪದೆ ಒಬ್ಬರೊಂದೊಂದು ಗಿಡ, ನೆಡೋಣ ತಪ್ಪದೆ ಒಬ್ಬರೊಂದೊಂದು ಗಿಡ. ಮನೆ ಹಿಂದೆ ಮನೆ ಮುಂದೆ, ಕುಂಡದಲ್ಲಿ ಹಂಡೆಯಲ್ಲಿ ತಾರಸಿಯ ಮೇಲೂ. ಮನೆ ಹಿಂದೆ ಮನೆ ಮುಂದೆ, ಕುಂಡದಲ್ಲಿ ಹಂಡೆಯಲ್ಲಿ ತಾರಸಿಯ ಮೇಲೂ. ಖಾಲಿ ಇರುವ ಜಾಗದಲ್ಲೂ ಸಸಿಗಳ ಎಲ್ಲೆಲ್ಲೂ ಹಚ್ಚೋಣ. ಖಾಲಿ ಇರುವ ಜಾಗದಲ್ಲೂ ಸಸಿಗಳ ಎಲ್ಲೆಲ್ಲೂ ಹಚ್ಚೋಣ. ಜಗವ ಹಚ್ಚ ಹಸಿರಾಗಿಸೋಣ, ಜಗವ ಹಚ್ಚ ಹಸಿರಾಗಿಸೋಣ. ಮುಳ್ಳಿರುವ ಗಿಡವಾಗಲಿ, ಹೂ ಬಿಡುವ ಬಳ್ಳಿಯಾಗಲಿ, ಮುಳ್ಳಿರುವ ಗಿಡವಾಗಲಿ, ಹೂ ಬಿಡುವ ಬಳ್ಳಿಯಾಗಲಿ, ನೆರಳ ನೀಡುವ, ಫಲ ಕೊಡುವ, ಎಲೆ ಬೆಳೆಯುವ ಯಾವುದಾದರೇನು, ಎಲ್ಲವೂ ನೀಡುವವು ಜೀವಾನಿಲ, ಎಲ್ಲವೂ ನೀಡುವವು ಜೀವಾನಿಲ. ಭೂಮಾತೆಯ ಭವಿತಕ್ಕಾಗಿ, ಜೀವಗೋಳದ ಹಿತಕ್ಕಾಗಿ, ಕೊರೋನಾದಂಥ ಸಂದಿಗ್ಧ ಕಾಲಕ್ಕಾಗಿ ಅರ್ಥವತ್ತಾಗಿ ಆಚರಿಸುವ, ಅರ್ಥವತ್ತಾಗಿ ಆಚರಿಸುವ ನಾವಿದ್ದಲ್ಲಿಯೇ ಪರಿಸರ ದಿನವ. ಅರ್ಥವತ್ತಾಗಿ ಆಚರಿಸುವ ನಾವಿದ್ದಲ್ಲಿಯೇ ಪರಿಸರ ದಿನ. ಗಿಡ ಮರ ನೆಟ್ಟು ಬೆಳೆಸುವುದರೊಂದಿಗೆ, ಗಿಡ ಮರ ನೆಟ್ಟು ಬೆಳೆಸುವುದರೊಂದಿಗೆ. ಧನ್ಯವಾದಗಳು.